ದಿನ ಬೆಳಗಾದ್ರೆ ಮೊದಲು ಎದ್ದು ಬ್ರಷ್ಷು ಪೇಸ್ಟು ಹಿಡ್ಕೊಂಡು ಹಲ್ಲುಜ್ಜಿ ಸ್ನಾನ ಮಾಡಿ ಒಂದೆರಡು ಬುಕ್ಸ್ನ ಮಗ್ಚಾಕಿ ಅಪ್ಪ ಅಮ್ಮ ಹಾಕಿದ ಬಟ್ಟೆನ ಹಾಕೊಂಡು ಅವರು ಮಾಡಿದ ತಿಂಡಿನ ತಿನ್ಕೊಂಡು ಶಾಲೆಗೆ ಹೋಗೋದು ಈಗಿನ ಪೀಳಿಗೆಯ ಮಕ್ಕಳಿಗೆ ದಿನನಿತ್ಯದ ರೂಢಿ ಆಗ್ಬಿಟ್ಟಿದೆ. ಅರೆ, ನಾವು ಹೇಳ್ತಿರೋದಕ್ಕೂ ಇಲ್ಲಿ ಕಾಣಿಸ್ತಿರುವ ದೃಶ್ಯಾವಳಿಗೂ ಒಂದಕ್ಕೊಂದು ಸಂಬಂಧವೇ ಇಲ್ವಲ್ಲ ಅಂತ ನಿಮ್ಗೆ ಆಶ್ಚರ್ಯ ಆಗ್ತಿರ್ಬೋದು. ಹೌದು, ಆಶ್ಚರ್ಯ ಆಗ್ಲಿ ಅಂತಾನೆ ಈ ಚಿಣ್ಣರ ಬುದ್ಧಿವಂತ ಬಸವನಹಳ್ಳಿ ಸರ್ಕಾರಿ ಶಾಲೆ ಮಕ್ಕಳ ದಿನಚರಿ ಹೇಗಿರಲಿದೆ ಅನ್ನುವ ಕಿರು ಪರಿಚಯವನ್ನ ನಿಮಗೆ ನಾವು ಮಾಡ್ತಿದ್ದೇವೆ. ಹಿಂದೆಲ್ಲ ಮಕ್ಕಳು ಅಪೌಷ್ಟಿಕತೆಯಿಂದ ಬಳಲುತ್ತಿದ್ವು. ಶಾಲೆಗಳಿಗೆ ಹೋಗುವಾಗ ರೊಟ್ಟಿ ಮುದ್ದೆ ಮಾಡುವ ಮಡಕೆ ತಳದ ಸೀಕನ್ನ ತಿಂದು ಹೋಗ್ತಿದ್ರು. ಮಧ್ಯಾಹ್ನ ಊಟ ಇರ್ತಿರ್ಲಿಲ್ಲ, ವಾಪಸ್ ಮನೆಗೆ ಬಂದಾಗ್ಲೇ ಊಟ ಮಾಡಬೇಕಿತ್ತು. ಆದ್ರೆ ಈ ಬಸವನಹಳ್ಳಿ ಶಾಲೆ ಮಕ್ಕಳಲ್ಲೂ ಕೆಲವರಿಗೆ ಇಂಥದ್ದೇ ಪರಿಸ್ಥಿತಿಯನ್ನ ಎದುರಿಸಬೇಕಾಗಿತ್ತು. ಆದ್ರೆ ಇಲ್ಲಿ ನಡೀತಾ ಇರೋದೇ ಬೇರೆ. ಹಾಲಿನಿಂದ ಹಿಡಿದು ಬಿಸಿಯೂಟದವರೆಗೆ ಶಾಲೆಯಲ್ಲಿ ಸಿಗ್ತಿರುವಾಗ ವಿದ್ಯಾರ್ಥಿಗಳ ಆರೋಗ್ಯ ವೃದ್ಧಿಯಾಗುವುದರ ಜೊತೆಗೆ ಶೈಕ್ಷಣಿಕ ವ್ಯಾಸಂಗಕ್ಕೂ ಪೂರಕ ವಾತಾವರಣ ಈ ಶಾಲಾ ಸಿಬ್ಬಂದಿಯಿಂದ ಸೃಷ್ಟಿಯಾಗಿದೆ.
ಎಸ್, ಬಸವನಹಳ್ಳಿ ಸರ್ಕಾರಿ ಕಿರಿಯ ಪ್ರಾಥಮಿಕ ಪಾಠಶಾಲೆ. ಇದು ಮಧುಗಿರಿ ತಾಲೂಕಿನ ಸಿದ್ದಾಪುರ ಪಂಚಾಯಿತಿ ವ್ಯಾಪ್ತಿಗೆ ಬರುವ ಬಸವನಹಳ್ಳಿ ಗ್ರಾಮದಲ್ಲಿರುವ ಒಂದು ಪುಟ್ಟದಾದ ಸ್ವಚ್ಛಂದವಾದ ಶಾಲೆ ಮತ್ತು ಊರಿನ ಗ್ರಾಮೀಣ ಸೊಗಡಿನ ಅಪ್ಪಟ ಹಳ್ಳಿ ವಾತಾವರಣವಿರುವ ಬಸವನಹಳ್ಳಿಯಲ್ಲಿ ಆ ಗ್ರಾಮದಲ್ಲಿರುವ ಎಲ್ಲಾ ಮಕ್ಕಳು ಯಾವುದೋ ಖಾಸಗಿ ಶಾಲೆಗಳಿಗೆ, ಇಂಟರ್ನ್ಯಾಷನಲ್ ಸ್ಕೂಲ್ಗಳಿಗೆ ಹೋಗ್ತಾ ಇಲ್ಲ. ಆ ಊರಿನಲ್ಲಿರುವ ಪ್ರತಿಯೊಬ್ಬ ಬಾಲಕ ಬಾಲಕಿಯರು ಪಟ್ಟಣದ ಶಾಲೆಗಳಿಗೆ ಹೋಗಿ ಮತ್ತೆ ವಾಪಸ್ ಅದೇ ಗ್ರಾಮದಲ್ಲಿರುವ ಒಂದು ಸರ್ಕಾರಿ ಶಾಲೆಗೆ ಬಂದು ಸೇರುತ್ತಿದ್ದಾರೆ. ಒಂದು ಹಳ್ಳಿ ಗ್ರಾಮ ಅಂದ್ರೇನೆ ಹಾಗೆ. ನಗರ ಪಟ್ಟಣದಲ್ಲಿರುವವ್ರಿಗೆ ಇದರ ಅನುಭವ ಕನಸಲ್ಲೂ ಸವಿಯೋಕ್ಕಾಗಲ್ಲ. ಆ ಗ್ರಾಮದ ಮಕ್ಕಳು ದಿನನಿತ್ಯ ಮುಂಜಾನೆ 4:30 ಗಂಟೆ ಆಸ್ಪಾಸಿಗೆ ಎದ್ದು ಎಮ್ಮೆ ದನ ಕರುಗಳನ್ನ ಹಿಡಿದು ಕಟ್ಟಿ ಅವುಗಳಿಗೆ ಮನಸಾರೆ ಮೇವನ್ನ ಹಾಕಿ ಆ ಮೂಲಕ ಅಲ್ಲಿ ಪ್ರಾಣಿಗಳಲ್ಲಿಯೂ ಒಂದು ಸ್ನೇಹವನ್ನ ಬೆಳೆಸ್ಕೊಂಡು ನಗು ನಗುತ್ತಾ ಆ ಒಂದು ಬಾಂಧವ್ಯವನ್ನ ಸವಿಯುತ್ತಾ ಮುಂದೆ ಮತ್ತೊಂದು ಕೆಲಸ ಏನಿದೆ ಅಂತ ತಲೆನ ಕೆರೆದುಕೊಳ್ಳುವಂತಹ ಪುಟ್ಟ ಮಕ್ಕಳ ಜೀವನ ಎಂಥವರಿಗೂ ಒಮ್ಮೆ ಮೂಕ ವಿಸ್ಮಿತರನ್ನಾಗಿ ಮಾಡಿಬಿಡುತ್ತದೆ. ಇಲ್ಲಿನ ಗ್ರಾಮದವರು ಯಾರ ಮಾತನ್ನು ಕೇಳ್ತಾರೋ ಗೊತ್ತಿಲ್ಲ, ಆದ್ರೆ ಈ ಗ್ರಾಮದ ಹಿರಿಯರೇ ಇಲ್ಲಿನ ಗ್ರಾಮದ ವಾರಸ್ದಾರರು ಇದ್ದ ಹಾಗೆ.
ಹಿರಿಯ ತಲೆಗಳು ನಡೆಯುತ್ತಿದ್ರೆ ಮಕ್ಕಳ ತುಂಟು ಪ್ರಶ್ನೆಗಳ ಸುರಿಮಳೆ ಅಲ್ಲಿ ಹರಿದು ಬರ್ತಿರ್ತದೆ. ಅವರ ದಿನನಿತ್ಯದ ಮುಂಜಾನೆ ಕೆಲಸಗಳನ್ನ ಮುಗಿಸಿ ಇನ್ನೇನು ಶಾಲೆಗೆ ಹೊರಡ್ಬೇಕಾದ್ರೆ ಮತ್ತದೇ ಎಮ್ಮೆ ದನ ಕರುಗಳನ್ನ ಎಳೆದ್ಕೊಂಡ್ ಬಂದು ಅದರೊಟ್ಟಿಗೆ ಜಳಕ ಮಾಡಿ ಆ ಪ್ರಾಣಿಗಳಿಗೂ ನೀರನ್ನ ಎರಚಿ ಆಟ ಆಡ್ತಾ ತಮ್ಮ ಕಪಟವಿಲ್ಲದ ಖುಷಿಯನ್ನ ಒಬ್ಬರಿಗೊಬ್ಬರು ಹಂಚಿಕೊಳ್ಳುತ್ತಾ ಮತ್ತೆ ವಾಪಸ್ ಮನೆಗೆ ತೆರಳ್ತಾರೆ. ಪೀಳಿಗೆಯವರಂತೂ ಶಾಲೆ ಸಮಯಕ್ಕೆ ಒಂದು ತಾಸು ಮುನ್ನವೇ ಶಾಲೆಗೆ ಹಾಜರಿರ್ತಾರೆ. ಆದ್ರೆ ಶಾಲೆಗೆ ಇನ್ನೂ 5 ನಿಮಿಷ ಇದ್ದಾಗ ಮಾತ್ರ ಹೋಗೋಣ ಅಂತ ಹೇಳಿ ಮತ್ತಷ್ಟು ಆಟಗಳು ಚೇಷ್ಟೆಗಳನ್ನಾಡ್ತಾ ಮರಗಳನ್ನ ಹತ್ತಿ ಮರಕೋತಿ ಆಟ ಆಡ್ತಾ ಯಾರಾದ್ರೊಬ್ಬ ಹಿರಿಯರು ಬಂದು ದೊಣ್ಣೆ ತೆಗೆದುಕೊಂಡು ಏಯ್ ನಡೀರೋ ಶಾಲೆಗೆ ಸಮಯ ಆಗಿಲ್ವಾ ಎಂದು ಗದರಿದಾಗ ಮಾತ್ರ ಎಲ್ಲ ಅಲ್ಲಿಂದ ಚೆಲ್ಲಾಪಿಲ್ಲಿ ಆಗ್ತಾರೆ. ಈಗ ಶುರುವಾಗುತ್ತೆ ಇಲ್ಲಿನ ಅಸಲಿ ಕತೆ. ಶಾಲೆಗೆ ಮಕ್ಕಳು ಬರಬೇಕಾದ್ರೆ ದ್ವಾರದಲ್ಲೊಂದು ಶಾರದಾ ದೇವಿಯ ಪುತ್ಥಳಿ. ಶಾಲಾ ಶಿಕ್ಷಕರ ಅರಿವಿನ ಪಾಠ ಇಲ್ಲಿಂದಲೇ ಶುರುವಾಗ್ತದೆ ನೋಡಿ. ಅದೇನಪ್ಪಾ ಅಂದ್ರೆ ಮಕ್ಕಳು ಒಳಗಡೆ ಬರುವ ಮುನ್ನ ಶಾರದಾ ದೇವಿಗೆ ನಮಸ್ಕರಿಸಿ ಹಾಜರಿದ್ದಂತಹ ಶಿಕ್ಷಕರಿಗೆ ಸಣ್ಣದಾಗಿ ಒಂದು ಹ್ಯಾಂಡ್ ಶೇಕ್ ಮಾಡಿ ಒಳಗಡೆ ಬರಬೇಕು.
ನಮ್ಮ ಮಗ 5ನೇ ಕ್ಲಾಸ್ ಓದ್ತಾ ಇದ್ದಾನೆ. 5ನೇ ಕ್ಲಾಸಿಗೆ ಸ್ಟಡಿಗೆ ಹೋಗಿದ್ದಾನೆ. 5ನೇ ಕ್ಲಾಸ್ ಓದ್ತಾ ಇದ್ದಾರೆ. ನಾವು ಬಡತನದಾಗೆ ಜೀವನ ಮಾಡೋದು, ರೈತರು ನಾವು. ರೈತರಾಗಿ ಜೀವನ ಮಾಡ್ತಾ ಇದ್ದೀವಿ. ದಿನ ವ್ಯವಸಾಯ ಬಿಟ್ಟರೆ ನಾವು ಕೂಲಿ ಕಾರ್ಮಿಕರು, ಕೂಲಿ ಮಾಡೋದು ವ್ಯವಸಾಯ ಬಿಟ್ಟರೆ ಬೇರೆ ವೃತ್ತಿ ಗೊತ್ತಿಲ್ಲ ನಮಗೆ. ವೃತ್ತಿ ಗೊತ್ತಿಲ್ಲದ್ರಿಂದ ಗೌರ್ಮೆಂಟ್ ಸ್ಕೂಲೇ ಬೇಕಾಗಿತ್ತು. ಗೌರ್ಮೆಂಟ್ ಸ್ಕೂಲ್ಗೋಸ್ಕರನೇ ಹಾಕಿದ್ವಿ. ಆದ್ರೂ ಗೌರ್ಮೆಂಟ್ ಸ್ಕೂಲಾಗೆ ಒಳ್ಳೆಯ ವಿದ್ಯಾಭ್ಯಾಸ ಕೊಡ್ತಾ ಇಲ್ಲ ಅಂತ ಎಲ್ಲರೂ ಬೇರೆ ಕಡೆ ಕಾನ್ವೆಂಟು ಅತ್ತ ಇತ್ತ ಹಾಕ್ತಿದ್ರು. ನಮಗೆ ಗೊತ್ತಿಲ್ಲ. ಗೊತ್ತಿಲ್ಲದಿದ್ದಕ್ಕೋಸ್ಕರನೇ ಇವಾಗ ನನ್ನ ಮಗನ್ನ, ನನ್ನ ಮಗಳನ್ನು ಎಲ್ಲರನ್ನೂ ಗೌರ್ಮೆಂಟ್ ಸ್ಕೂಲ್ಗೆ ಹಾಕಿದ್ವಿ.
ಹಳ್ಳಿಲಿ ಮೊದಲು ನಾವು ಓದಬೇಕಾದ್ರೆ ಏನೂ ಇರಲಿಲ್ಲ. ಶಾಲೆಯಲ್ಲಿ ಒಂದು ರೂಮ್ ಒಂದಿತ್ತು. ಇವತ್ತು ನಮ್ಮ ಮಕ್ಕಳು ಓದಬೇಕಾದ್ರೆ ಚೆನ್ನಾಗಿದೆ, ಚೆನ್ನಾಗಿ ಓದ್ತಾ ಇದ್ದಾರೆ, ಇಂಪ್ರೂವ್ ಆಗಿದೆ. ನಮ್ಮ ಮಕ್ಕಳನ್ನ ಇವತ್ತು ಸ್ಕೂಲಿಗೆ ಕಳ್ಸೋಕ್ಕೆ ನಾವು ಭಾರಿ ಖುಷಿ ಪಡ್ತೀವಿ. ಚೆನ್ನಾಗಿ.
ನೀವು ಮುಂಚೆ ಓದ್ಬೇಕಾದ್ರೆ ಸ್ಕೂಲಲ್ಲಿ ಏನೂ ಇರಲಿಲ್ವಾ?
ನಮ್ಮ ಸ್ಕೂಲಲ್ಲಿ ನಾವು ಓದಬೇಕಾದ್ರೆ ಏನೂ ಇರಲಿಲ್ಲ. ಒಂದು ಸ್ಕೂಲ್ ಮಾತ್ರ ಇತ್ತು ಚಿಕ್ಕದಾಗಿ, ಒಬ್ಬರೇ ಮಾಸ್ಟ್ರು ಬರ್ತಿದ್ದಿದ್ದು. ಅದರಿಂದ ಅವಾಗ ಏನು ನಮಗೆ ಸೌಲಭ್ಯಗಳು ಕಮ್ಮಿ. ಇವಾಗ ನಮ್ಮ ಮಕ್ಕಳಿಗೆ ಸೌಲಭ್ಯಗಳು ಚೆನ್ನಾಗಿದೆ ಸರ್ಕಾರದಿಂದ.
ಈ ಶಾಲೆಯಲ್ಲಿ ಪಾರ್ಕ್ ಇದೆ, ಫ್ಲೋರ್ ಮ್ಯಾಟ್ ಹಾಕಿಸಿದ್ದಾರೆ, ಕಾಂಕ್ರೀಟೀಕರಣ ಆಗಿದೆ, ಎಲ್ಲೆಡೆಯೂ ಟೈಲ್ಸ್ ಇಂದ ಸಂಪೂರ್ಣವಾಗಿ ಆವರಿಸಿಕೊಂಡಿರುವ ನೆಲ ಇದೆ, ಆಧುನಿಕ ಬೆಂಚುಗಳಿವೆ, ಕಂಪ್ಯೂಟರ್ ತರಬೇತಿ ಇದೆ, ಗ್ರಾಮೀಣ ಕ್ರೀಡೆಗಳ ಜೊತೆಗೆ ಸ್ಮಾರ್ಟ್ ಗೇಮ್ಸ್ಗಳನ್ನು ಕೂಡ ಇಲ್ಲಿ ಆಡಿಸಲಾಗುತ್ತೆ.
ದೃಷ್ಟಿ ಹಾಯಿಸಿದ್ರು ನಿಮಗೆ ಕಲಿಕೆಯ ಮನೋಭಾವ ಮೂಡೋದಂತೂ ಸುಳ್ಳಲ್ಲ.
ಇಷ್ಟು ಬಿಟ್ರೆ ಖಾಸಗಿ ಶಾಲೆಯಲ್ಲಿ ಸಿಗದಂತಹ ರಾಗಿ ಮಾಲ್ಟ್, ಮೊಟ್ಟೆ, ಮಧ್ಯಾಹ್ನದ ಬಿಸಿಯೂಟವನ್ನು ಸಹ ಮಕ್ಕಳು ಇಲ್ಲಿ ದಿನನಿತ್ಯ ಸವಿತಾರೆ.
ದೇಶದ ಚುನಾವಣೆ, ರಾಜಕೀಯ, KSRTC depot, ಏರ್ಪೋರ್ಟ್,
ನಮಸ್ಕಾರ, ನನ್ನ ಹೆಸರು ಮಲ್ಲೇಗೌಡ ಅಂತ, ಬಸವನಹಳ್ಳಿ ಗ್ರಾಮದ ಯುವಕ. ಏನು ನಮಗೆ ವಯಸ್ಸು 32 ವರ್ಷ ವಯಸ್ಸಾಗಿದೆ. ನಮಗೆ ಫಸ್ಟು ನಮ್ಮ ಊರಲ್ಲಿ ನನ್ನ ವಯಸ್ಸಿನವರು ಮತ್ತು ನನ್ನ ವಯಸ್ಸಿನಿಂದ ಆದಮೇಲೆ ಏನು ಇವತ್ತಿನವರೆಗೂ ಜನ್ರೇಷನ್ ಇದೆ. ಆ ಜನ್ರೇಷನ್ಗೆ ಎಜುಕೇಷನ್ಲಿ ಬೇಸಿಕ್ ಎಜುಕೇಷನ್ಗೆ ಗೌರ್ಮೆಂಟ್ ಸ್ಕೂಲು ಅಷ್ಟೊಂದು ಚೆನ್ನಾಗಿರಲಿಲ್ಲ. ಸ್ಟಾರ್ಟಿಂಗು ಪ್ರೈವೇಟ್ ಸ್ಕೂಲ್ಗಳಿಗೆಲ್ಲ ಕಳಿಸೋರು ಮಕ್ಕಳನ್ನ. ಸೊ ಹಂಗಾಗಿ ನಮ್ಮೂರಿಗೆ ರಮೇಶ್ ಮತ್ತು ಸರಸ್ವತಮ್ಮ ಅಂತ ಮುಖ್ಯೋಪಾಧ್ಯಾಯರು ಇವರು ಬಂದ ಮೇಲೆ ನಮ್ಮ ಸ್ಕೂಲು ಸುಮಾರು ಕಾನ್ವೆಂಟ್ಗಳಿಗಿಂತ ಏನು ಯಾವುದ್ರಲ್ಲೂ ಕಡಿಮೆ ಇಲ್ಲ ಅನ್ನೋ ರೇಂಜ್ಗೆ ಡೆವಲಪ್ ಆಗಿದೆ. ಮತ್ತು ಎಲ್ಲ ಮಕ್ಕಳು, ಗ್ರಾಮಸ್ಥರು, ನಮ್ಮ ಗ್ರಾಮದ ಮಕ್ಕಳಿಗೆ ಒಂದು ಜೀವನದ ಮೌಲ್ಯಗಳನ್ನ ಮತ್ತು ಅಕ್ಷರ ಜ್ಞಾನನ ತುಂಬ ಚೆನ್ನಾಗಿ ಅರ್ಥವತ್ತಾಗಿ ಕಟ್ಕೊಟ್ಟಿದ್ದಾರೆ. ಅವರು ತಮ್ಮ ಬದುಕನ್ನ ಮುಂದೆ ಎಜುಕೇಷನ್ ಬದುಕನ್ನ ತುಂಬ ಚೆನ್ನಾಗಿ ಕಟ್ಕೊಳ್ಳೋಕ್ಕೆ ಇದು ಒಳ್ಳೆ ಬೇಸ್ಮೆಂಟ್ ಪಾಯ ಚೆನ್ನಾಗಿ ಹಾಕ್ಕೊಡ್ತಾ ಇದ್ದಾರೆ. ಅವ್ರಿಗೆ ನನ್ನ ಸಾವಿರ ಸಾವಿರ ನಮನಗಳು.
ನಮಸ್ಕಾರ, ನನ್ನ ಹೆಸರು ರಮೇಶ್ ಅಂತ. ನಾನು ಈ ಶಾಲೆಗೆ ಬಂದು ಸುಮಾರು 7 ವರ್ಷ ಮುಗಿದಿದೆ. ನಾನು ಈ ಶಾಲೆಗೆ ಬಂದಾಗ ಈ ಶಾಲೆಯಲ್ಲಿ ತುಂಬ ಒಂದು ದಯನೀಯ ಸ್ಥಿತಿ ಅಂತಲೇ ಹೇಳ್ಬೋದು, ಆ ರೀತಿ ಇತ್ತು. ಎಲ್ಲ ಏನೇನು ನಡಿಬಾರ್ದು ಎಲ್ಲ ಇಲ್ಲಿ ನಡೀತಾ ಇತ್ತು. ಬಂದು ನಾವು ಶಾಲೆ ನಾವೆಲ್ಲ ಸ್ವಚ್ಛತೆಯನ್ನು ಮಾಡಿ ಒಳಕೋಗುವಂಥ ಒಂದು ಸ್ಥಿತಿ ಇತ್ತು. ಇವತ್ತು ನೀವು ಎಲ್ಲ ನೋಡಿದ್ದೀರಾ. ಈ ಒಂದು ಶಾಲೆಯ ಸ್ಥಿತಿಗೆ ನನಗೆ ಕೈ ಜೋಡಿಸಿದಂಥ ನಮ್ಮ ಗ್ರಾಮಸ್ಥರಿಗೆ ನಾನು ಮೊಟ್ಟ ಮೊದಲನೆಯದಾಗಿ ಕೃತಜ್ಞತೆಗಳನ್ನು ಹೇಳ್ತೀನಿ. ಮತ್ತು ಅವರು ನನ್ನ ಮೇಲೆ ಇಟ್ಟಿರುವಂಥ ಭರವಸೆ ಮತ್ತು ನಂಬಿಕೆಯನ್ನು ಉಳಿಸ್ಕೊಳ್ಳೋಕ್ಕೆ ನಾನು ಪ್ರಯತ್ನ ಪಡ್ತಾ ಇದ್ದೀನಿ.
ಒಂದು ಸರ್ಕಾರಿ ಶಾಲೆ ಇಷ್ಟರ ಮಟ್ಟಿಗೆ ಅಭಿವೃದ್ಧಿ ಹೊಂದಬೇಕಾದ್ರೆ ಕೇವಲ ಅಲ್ಲಿನ ಶಿಕ್ಷಕರಿಗೆ ಮಾತ್ರ ಸಾಧ್ಯವಿರೋದಿಲ್ಲ. ಬದಲಾಗಿ ಅಲ್ಲಿನ ಶಿಕ್ಷಕರ ಮತ್ತು ಆ ಗ್ರಾಮದ ಜನರ ಸಂಪರ್ಕದ ಮೇಲೆ ಅಭಿವೃದ್ಧಿಯ ಪ್ರಭಾವ ಅರಿವಾಗ್ತದೆ.
ಏನಪ್ಪ ಈ ಶಾಲೆ ಬಗ್ಗೆ ಇಷ್ಟೊಂದು ಮಾತಾಡಬೇಕು ಅಂತಂದರೆ, ಈ ತುಂಬ 1990-91ನೇ ಇಸ್ವಿಯಲ್ಲಿ ನಾನು ಈ ಹಳೆ ವಿದ್ಯಾರ್ಥಿ ಇಲ್ಲಿ ಓದಿದ್ದು ನಾನು. ಅವಾಗ ಈ ಥರ ಇರಲಿಲ್ಲ ಈ ಸ್ಕೂಲು, ಭಾಳ ಹಿಂದೆಗಡೆ ಇತ್ತು. ಈಗ ಏನಪ್ಪ ಡೆವಲಪ್ ಆಗೈತೆ ಅಂದರೆ, ನಮಗೆ ತುಂಬ ಸರ್ಕಾರದಿಂದ ನಮಗೆ ಅನುದಾನಗಳು ಕೊಡಬೇಕು. ಈ ಶಾಲೆ ಗೌರ್ಮೆಂಟ್ ಶಾಲೆಗಳಲ್ಲಿ ಚೆನ್ನಾಗಿ ನಮಗೆ ಸಹಕಾರ ಮಾಡಬೇಕು. ಹಳೆ ವಿದ್ಯಾರ್ಥಿಗಳಿಂದ ಎಲ್ಲ ನಮ್ಮ ಹುಡುಗರು ಏನೇ ಇಲ್ಲೆಲ್ಲ ಓದಿದಾರೆಲ್ಲ ಚೆನ್ನಾಗಿ ಇಂಪ್ರೂವ್ ಆಗಿದ್ದಾರೆ. ಆಮೇಲಿಂದ ಮತ್ತು ಈ CM ಆದಂಥ ಸಿದ್ದರಾಮಯ್ಯರು ಈ ಸ್ಕೂಲ್ಗೆ ಚೆನ್ನಾಗಿ ಅಭಿವೃದ್ಧಿ ಪಡಿಸೋಕ್ಕೆ ಅನುದಾನ ಆಗಲಿ ಮತ್ತೊಂದು ಹಣ ಸಹಾಯವಾಗಲಿ ಚೆನ್ನಾಗಿ ಒತ್ತುವರಿ ಕೊಟ್ಟು ಮಾಡಬೇಕು. ಇಂಥ ಗೌರ್ಮೆಂಟ್ ಶಾಲೆಗಳು ಚೆನ್ನಾಗಿ ಮುಂದುವರಿಬೇಕು. ಆಮೇಲೆ ಯಾವುದೇ ಖಾಸಗಿ ಶಾಲೆಗೆ ಏನು ಕಮ್ಮಿ ಇಲ್ಲ ನಮ್ಮ ಸ್ಕೂಲ್, ಗೌರ್ಮೆಂಟ್ ಸ್ಕೂಲು. ನಮ್ಮೂರಲ್ಲಿ ಬಸವನಹಳ್ಳಿ ಸ್ಕೂಲಲ್ಲಿ ಯಾವುದೇ ಕಾರಣಕ್ಕೂ ವಿದ್ಯಾಭ್ಯಾಸ ಮಾಡ್ತಾರೆ. ಈಗಿನ ಮಕ್ಕಳು ಎಲ್ಲರೂ ಚೆನ್ನಾಗಿ ಇಂಗ್ಲೀಷಲ್ಲಿ ಮಾತಾಡ್ತಾರೆ, ಮತ್ತೊಂದು ಚೆನ್ನಾಗಿ ಪ್ರಿಫರ್ ಆಗಿದ್ದಾರೆ. ಇದಕ್ಕೆಲ್ಲ ಕಾರಣ ನಮಗೆ ಗುರುಗಳಾದಂಥ ರಮೇಶ್ ಅವರು. ಅದೇ ರೀತಿಯಾಗಿ ಚೆನ್ನಾಗಿ ಸ್ಕೂಲ್ ಇಂಪ್ರೂವ್ ಆಗಬೇಕು ಅಂದರೆ ಹೆಚ್ಚು ಅನುದಾನ ಕೊಡಬೇಕು ಸರ್ಕಾರದಿಂದ ಇಂಥ ಗೌರ್ಮೆಂಟ್ ಶಾಲೆಗಳಿಗೆ. ಯಾವುದೋ ಖಾಸಗಿ ಶಾಲೆಗಳು ಕೊಡೋದ್ಕಿಂತ, ಎಲ್ಲೆಲ್ಲೋ ಹಣ ಖರ್ಚು ಮಾಡಿ ಇದು ಮಾಡೋದ್ಕಿಂತ ಇಂಥ ಗೌರ್ಮೆಂಟ್ ಶಾಲೆಗಳಿಗೆ ಹಣವನ್ನು ಕೊಡಬೇಕು, ಚೆನ್ನಾಗಿ ಹೆಚ್ಚುವರಿ ಮಾಡಬೇಕು. ಗೌರ್ಮೆಂಟ್ ಶಾಲೆಗಳಲ್ಲಿ ವಿದ್ಯಾಭ್ಯಾಸ ಮಾಡೋದಕ್ಕೆ ಸಹಕಾರ ಪಡಿಸ್ಬೇಕು.
ನಮ್ಮ ಶಾಲೆಯಲ್ಲಿ ನಡೆಯುವಂಥ ಕಾರ್ಯಕ್ರಮಗಳು ನೀವು ಎಲ್ಲ ನೋಡಿರ್ಬೋದು. ಈ ಸರಿ ರೀಓಪನಿಂಗು ಭಾಳ ಅದ್ಧೂರಿಯಾಗಿ ಒಂದು ಊರು ಜಾತ್ರೆ ಥರ ಎಲ್ಲ ಗ್ರಾಮಸ್ಥರು, ಪೋಷಕರೆಲ್ಲ ಸೇರ್ಕೊಂಡು ಒಂದು ಒಬ್ಬಟ್ಟಿನೂಟವನ್ನು ಮಾಡಿ ಆ ಮಕ್ಕಳನ್ನ ಕಳಸದ ಜೊತೆಯಲ್ಲಿ ಮೆರವಣಿಗೆಯನ್ನು ಎತ್ತಿನ ಗಾಡಿಯಲ್ಲಿ ಮೆರವಣಿಗೆ ಮಾಡ್ಕೊಬಂದು ಕರ್ಕೊಬಂದಿರೋದಾಗ್ಬೋದು, ಬೇಸಿಗೆ ಸಂಭ್ರಮ ಆಗ್ಬೋದು, ಎಲ್ಲ ರೀತಿಯಾದಂಥ ನಮ್ಮಿಂದ ನಮ್ಮ ಇಲಾಖೆಯಿಂದ ಬಂದಂಥ ಸವಲತ್ತುಗಳನ್ನೆಲ್ಲ ನಾವು ಬಳಸ್ಕೊಂಡು ನಮ್ಮ ಮಕ್ಕಳಿಗೆ ನಾವು ವಿದ್ಯಾಭ್ಯಾಸವನ್ನು ಮಾಡೋದಕ್ಕೆ ನಾವು ಪಣ ತೊಟ್ಟಿದ್ದೀವಿ. ಅದೇ ರೀತಿಯಾಗಿ ಮಕ್ಕಳು ಅಷ್ಟೇ ಉತ್ಸಾಹದಿಂದ ಶಾಲೆಗೆ ಬರ್ತಾರೆ. ಯಾವತ್ತೂ ಅವ್ರು ಗೈರು ಹಾಜರಾಗೋದೇ ಇಲ್ಲ. ಯಾಕೆ ಗೈರು ಹಾಜರಾಗಲ್ಲ ಅಂದರೆ, ಮುಖ್ಯವಾಗಿ ನಮ್ಮ ಸರ್ಕಾರಿ ಶಾಲೆಯಲ್ಲಿ ಮನೆ ಪಾಠ ಅಥವಾ ಹೋಮ್ವರ್ಕ್ ಮಾಡೋದು ಒಂದು ಇದು. ಅದನ್ನು ನಾವು ಆ ಒಂದು ಕೊರತೆನೇ ಇಲ್ದಂಗೆ 6 ಗಂಟೆವರೆಗೂ ಸಂಜೆ ಕ್ಲಾಸ್ ಮಾಡ್ತಾ ಅವ್ರಿಗೆ ಹೋಮ್ವರ್ಕನ್ನು ಇಲ್ಲೇ ಮುಗಿಸ್ಕೊಂಡು ಹೋಗೋ ರೀತಿಯಾಗಿ ಮತ್ತು ಅವರ ಸಹಪಾಠಿಗಳು ನೆರವಾಗೋ ರೀತಿಯಾಗಿ ಆ ಒಂದು ವ್ಯವಸ್ಥೆಯನ್ನು ಮಾಡಿ ನಾವು 6 ಗಂಟೆವರೆಗೂ ಮಕ್ಕಳ ಜೊತೆಯಲ್ಲಿದ್ದು ಆ ಒಂದು ಇದು ಮಾಡೋದ್ರಿಂದ ನಮಗೆ ಗೈರು ಹಾಜರಿನೇ ನಮ್ಮ ಶಾಲೆಯಲ್ಲಿ ಬರೋದಿಲ್ಲ.
ನಮ್ಮ ಸ್ಕೂಲು ಮುಚ್ಚೋಗೋದೇನು ಅಲ್ಲೇ ಸ್ಕೂಲ್ ಮಕ್ಕಳೇ ಬರ್ದಂಗೆ ಆಗಿದ್ರು. ಇವತ್ತು ರಮೇಶ್ ಸರ್ ಅನ್ನೋರು ಬಂದುಬಿಟ್ಟು ನಮ್ಮ ಸ್ಕೂಲ್ನ ಇವತ್ತು ಮಕ್ಕಳನ್ನ ಊರಲ್ಲಿ ಎಲ್ಲ ಒಗ್ಗಟ್ಟು ಮಾಡಿ ಚೆನ್ನಾಗಿ ಓದಿಸ್ತಿದ್ದಾರೆ. ಇವತ್ತು 40ರಿಂದ 50 ಜನ ಮಕ್ಕಳು ಓದ್ತಾ ಇದ್ದಾರೆ ಸ್ಕೂಲಲ್ಲಿ. 4 ಜನಕ್ಕೆ 3 ಜನಕ್ಕೆ ತಲುಪೋಗಿತ್ತು ನಮ್ಮ ಸ್ಕೂಲು. ಅದೇ ಮುಂದೆ ಹಿಂಗೆ ನಡ್ಕೊಂಡು ಹೋಗ್ತಿರ್ಲಿ ಸರ್ಕಾರಿ ಶಾಲೆಗಳು, ಸರ್ಕಾರಿ ಶಾಲೆ ಚೆನ್ನಾಗಿ ಬೆಳೀಲಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಈ ಊರಿನಲ್ಲಿ ಸಾಮಾನ್ಯವಾಗಿ ಎಲ್ಲರೂ ರೈತರೇ. ಅವರ ಪಾಡಾಯ್ತು, ಅವರ ಜಮೀನಾಯ್ತು, ಅವರ ಅಂದ್ಕೊಂಡವ್ರಿಗೆ ಬಸವನಹಳ್ಳಿ ಸರ್ಕಾರಿ ಕಿರಿಯ ಪ್ರಾಥಮಿಕ ಪಾಠಶಾಲೆಗೆ ಆಗಮಿಸಿದಂತಹ ರಮೇಶ್ ಎಂಬುವ ಶಿಕ್ಷಕ ಇಡೀ ಗ್ರಾಮದ ಜನರಲ್ಲಿ ಒಂದು ಭರವಸೆಯ ಬೀಜವನ್ನ ಬಿತ್ತಿ ಇಂದು ಅದು ಹೆಮ್ಮರವಾಗಿ ಎಷ್ಟೋ ಕುಟುಂಬಗಳಿಗೆ ಮರದ ಕೊಂಬೆಗಳಾಗಿ ಅವರ ಮಕ್ಕಳ ಜೀವನಕ್ಕೆ ಒಂದೊಳ್ಳೆ ಅಡಿಪಾಯವನ್ನ ಹಾಕಿಕೊಟ್ಟಿದ್ದಾರೆ. ಸರ್ಕಾರಿ ಶಾಲೆ ಮಕ್ಕಳಲ್ಲಿ ಶಿಸ್ತಿನ ಪಾಠ ಇರೋದಿಲ್ಲ ಅಂತ ಸಾಮಾನ್ಯವಾಗಿ ಇತ್ತೀಚಿನ ದಿನಗಳಲ್ಲಿ ಅದು ಸುದ್ದಿಯೇ. ಆದ್ರೆ ಇಲ್ಲಿನ ಮಾಸ್ಟರ್ ರಮೇಶ್ ಅವರು ತಲೆ ಎತ್ತಿ ನಾನು ಸರ್ಕಾರಿ ಶಾಲೆ ಹುಡುಗ, ನಾನು ಸರ್ಕಾರಿ ಶಾಲೆ ಹುಡುಗಿ ಎಂದು ಹೆಮ್ಮೆಯಿಂದ ಹೇಳಿಕೊಳ್ಳುವ ಹಾಗೆ ಇಂಗ್ಲಿಷ್ ಕಲಿಕೆಯನ್ನ ಅಚ್ಚುಕಟ್ಟಾಗಿ ಕಲಿಸಿ ನಾವು ಯಾವ ಶಾಲೆಯವರೆಗೂ ಕಮ್ಮಿ ಇಲ್ಲ ಎಂದು ಎದೆ ಉಬ್ಬಿಸಿ ಎಡೆ ಬಿಡದೆ ಇಂಗ್ಲಿಷ್ ಮಾತನಾಡೋದನ್ನ ಕಲಿಸಿಕೊಟ್ಟಿದ್ದಾರೆ. ಹಾಡು ಭಾಷೆಯಲ್ಲಿ ಹೇಳ್ಬೇಕಂದ್ರೆ ಆ ಯಪ್ಪಗೆ ಒಂದು ಸಲಾಂ ಹೊಡಿಬೇಕ್ರಿ.
ಈ ಮುಂಚೆ ಹಿಂಗಿರಲಿಲ್ಲ ಶಾಲೆ, ಬಟ್ ಈಗ ಚೆನ್ನಾಗಿ ಮಾಡಿದ್ದಾರೆ. ಎಲ್ಲ ಗ್ರಾಮಸ್ಥರೆಲ್ಲ ತುಂಬ ಸಹಾಯ ಮಾಡ್ತಾರೆ ಶಿಕ್ಷಕರಿಗೆ. ಮತ್ತು ಶಿಕ್ಷಕರು ಕೂಡ ಗ್ರಾಮಸ್ಥರ ಜೊತೆಗೆ ಬೆರೆತು ಒಂದೇ ಮನೆಯವರು ಒಂದೇ ತಾಯಿ ಮಕ್ಕಳು ಅನ್ನೋ ಥರ ಬೆರೆತ್ಬಿಟ್ಟು ಈ ಸ್ಕೂಲ್ನ ಡೆವಲಪ್ ಮಾಡ್ಕೊಂಡು ಚೆನ್ನಾಗಿ ಇಂಪ್ರೂವ್ಮೆಂಟ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ.
ಮುಂಚೆ ಅಲ್ಲಿ ಕಾಂಕ್ರೀಟು ಎಲ್ಲ ಕಿತ್ತೋಗಿತ್ತು ಎಲ್ಲ
ಹಾಂ, ಈ ಸ್ಕೂಲ್ಗೆ ಕಾಂಕ್ರೀಟು ಫಸ್ಟ್ ಏನು ಕಾಂಕ್ರೀಟ್ ವ್ಯವಸ್ಥೆ ಇರಲಿಲ್ಲ, ಮತ್ತು ಸುತ್ತಳತೆ ಗೋಡೆ ವ್ಯವಸ್ಥೆ ಇರಲಿಲ್ಲ, ಬಾತ್ರೂಮ್ ವ್ಯವಸ್ಥೆ ಇರಲಿಲ್ಲ, ಮತ್ತು ಈ ಏನು ಗೋಡೆ ಮೇಲೆಲ್ಲ ಅಕ್ಷರ ಇದ್ದಿದೆಯಲ್ಲ ಅದೇನು ಇರಲಿಲ್ಲ ಫಸ್ಟು. ಈಗ ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ, ಕಾಂಕ್ರೀಟ್ ಹಾಕ್ಸಿದ್ದಾರೆ.
ಗಿಡಗಳನ್ನೆಲ್ಲ.
ಅವರೇ ತುಂಬ ಅವರು ಸ್ವಂತ ದುಡ್ಡು ಖರ್ಚು ಮಾಡಿದ್ದಾರೆ. ಮತ್ತು ಗ್ರಾಮಸ್ಥರಿಗೆ ಅವಶ್ಯಕತೆ ಇದ್ದರೆ ಗ್ರಾಮಸ್ಥರನ್ನ ಕರೆದು ತಿಳಿಸ್ತಾರೆ ಹಿಂಗಿದೆ ಅಂತ, ಗ್ರಾಮಸ್ಥರು ಕೂಡ ಅವ್ರಿಗೆ ಸಪೋರ್ಟ್ ಮಾಡ್ತಾರೆ. ಅದ್ರ ಜೊತೆಗೆ ಏನು ನಮ್ಮ ಬಸವನಹಳ್ಳಿಯಲ್ಲಿ 80 ಜನ ಯುವಕರಿದ್ದೀವಿ. ಏನು 32 ವರ್ಷದ ಇಂದ ಕೆಳಗಡೆ ಅಂತ ಯುವಕರು ಮೇಷ್ಟ್ರು ಕರೆದ್ಬಿಟ್ಟು ಹಿಂಗಲ್ಲಪ್ಪ ಹಿಂಗೆ ಆಗ್ಬೇಕು ನಮಗೆ, ನಮ್ಮ ಸ್ಕೂಲ್ಗೆ ಹಿಂಗೆ ಆಗಬೇಕು ಅಂತಂದರೆ ಮೇಷ್ಟ್ರು ಹೇಳಿದ್ದನ್ನು ಸಾರಾಸಗಟ್ಟವಾಗಿ ಕೇಳಿ ಅದನ್ನು ಕಂಪ್ಲೀಟ್ ಮಾಡ್ಕೊಡೋ ಅಂಥ ಯುವಕರು ಏನು ಒಂದು 80 ಜನ ಇದ್ದೀವಿ. ಅವರೆಲ್ಲರೂ ನಾವು ಮಾಡೇ ಮಾಡ್ತೀವಿ. ಯಾಕೆಂದರೆ ಮೇಷ್ಟ್ರು ನಮಗೆ, ನಾವು ಅವ್ರ ಕೈ ಕೆಳಗೆ ಓದದೇ ಇಲ್ದಿದ್ರು ಕೂಡ ಇವತ್ತು ಅವ್ರು ಮಾಡ್ತಾ ಇರೋಂಥ ಅಕ್ಷರಾಭ್ಯಾಸ ಅದನ್ನೆಲ್ಲ ನೋಡಿದ್ರೆ ನಾವು ನಮಗೆ ಅವ್ರನ್ನ ನೋಡಿ ನಮ್ಮ ಜೀವನದ ಮೌಲ್ಯಗಳನ್ನ ನಾವು ಕಲ್ತ್ಕೊಳ್ತಾ ಇದ್ದೀವಿ ಇವತ್ತು.
ಮುಖ್ಯವಾಗಿ ಗ್ರಾಮಸ್ಥರಿಗೂ ಅಷ್ಟೇ, ಯುವಕರು ಅವರಾಗಲೇ ಹೇಳ್ದಾಗೆ ಒಂದು 70-80 ಜನ ಯುವಕರಿದ್ದಾರೆ. ಅವ್ರು ಯಾವುದೇ ಭೇದ ಭಾವ, ಗುಂಪುಗಾರಿಕೆ ಏನೇ ಊರಲ್ಲಿದ್ರೂ ಶಾಲೆಯಲ್ಲಿ ಮಾತ್ರ ಅದೇನೂ ತೋರ್ದಂಗೆ ನಾವು ಹೇಳಿದ ಕೆಲಸವನ್ನು ನಿರ್ವಹಿಸಿ ಶಾಲಾ ಕೆಲಸವನ್ನು ಅವ್ರ ಸ್ವಂತ ಮನೆಯಲ್ಲಿ ಮಾಡ್ದಂಗೆ ಮಾಡ್ತಾಯಿದ್ದಾರೆ. ಆ ಯುವಕರಿಗೂ ಮತ್ತು ಗ್ರಾಮಸ್ಥರಿಗೂ, ಪೋಷಕರಿಗೂ, SDMC ಅಧ್ಯಕ್ಷರಿಗೂ, ಸದಸ್ಯರುಗಳು ಎಲ್ಲರಿಗೂ ನಾನು ನನ್ನ ಕೃತಜ್ಞತೆಗಳನ್ನು ಸಲ್ಲಿಸ್ತೀನಿ. ಲಿಸ್ಟು ನಾನು ಇಲ್ಲಿಗೆ ಬಂದಾಗ ಒಂದು 18ರಿಂದ 20ಕ್ಕೆ ಬಂದ್ಬಿಡ್ತು. ನೆಕ್ಸ್ಟ್ ಇಯರ್ಗೆ ನಮ್ಗೆ ಇನ್ನೂ ಕಡಿಮೆ ಆಗೋ ಮಟ್ಟ ಬಂದ್ಬಿಡ್ತು. ಆಗ ನಾವು ಏನು ಇಲ್ಲಿ ಕೊರತೆ ಇತ್ತು ಇಂಗ್ಲೀಷ್ ಕಲಿಕೆ, ಆ ಇಂಗ್ಲೀಷ್ ಕಲಿಕೆ ಅಥವಾ ಕಾನ್ವೆಂಟ್ ವ್ಯಾಮೋಹವನ್ನು ನಾವು ಒಡೆದು ಓಡಿಸ್ಬೇಕು ಅಂತೇಳಿ ನಾವು ಇಂಗ್ಲೀಷ್ ಕಲಿಕೆಗೆ ಹೆಚ್ಚು ಒತ್ತು ಕೊಟ್ವಿ. ಇವತ್ತು ನೀವು ನೋಡ್ಬೋದು, 1ನೇ ಕ್ಲಾಸ್ ಮಗು ಸಮೇತ ಯಾವುದೇ ಒಂದು ಪುಸ್ತಕ ಕೊಟ್ಟರು ನಿರರ್ಗಳವಾಗಿ ಓದೋವಂಥ ಒಂದು ವ್ಯವಸ್ಥೆ ಇದೆ. ಯಾಕೆಂದರೆ ನಾವು 4 ವರ್ಷದಿಂದನೇ ಅವ್ರನ್ನ ನಮ್ಮ ಶಾಲೆಯಲ್ಲಿ ಕುಂಡ್ರಿಸ್ಕೊಂಡು ಅವ್ರಿಗೆ ಅಕ್ಷರಾಭ್ಯಾಸವನ್ನು ಮಾಡಿಸಿ ಪದಗಳ ಅಕ್ಷರಗಳ ಜೋಡಣೆ, ಪದಗಳ ಜೋಡಣೆ, ವಾಕ್ಯಗಳನ್ನು ಮಾಡಿಸೋದು ಎಲ್ಲ ನಾವು ಪ್ರಾಕ್ಟೀಸ್ ಮಾಡಿಸೋದ್ರಿಂದ ಆ ಮಕ್ಕಳು ಇಂಗ್ಲೀಷ್ ಕಲಿಕೆಯಲ್ಲಿ ಚೆನ್ನಾಗಿದ್ದಾರೆ. ಈಗ ಯಾವುದು ಹೊರಗಡೆ ಕಾನ್ವೆಂಟ್ಗಾಗಲಿ ನಮ್ಮ ಊರಿಂದ ಯಾವುದೂ ಹೋಗೋದಿಲ್ಲ, ಯಾವ ಒಂದು ಮಗುನೂ ಹೋಗಲ್ಲ. ಈಗ ಹೆಚ್ಚಿಗೆ ಈಗ ಸುಮಾರು ಒಂದು 44-45 ಮಕ್ಕಳು ಆಗಿದ್ದಾರೆ. ಈಗ
ನೀವೇ ಅರ್ಥ ಮಾಡ್ಕೊಳ್ಳಿ, ಒಬ್ಬ ಶಿಕ್ಷಕ ಇಡೀ ಗ್ರಾಮದವರ ಮನಸ್ಸಿನಲ್ಲಿ ತಾನೊಬ್ಬ ಏನು ಈ ಊರಿಗೆ ಕೊಡುಗೆ ಕೊಡ್ಲಿದ್ದಾನೆ ಎಂದು ಮನದಟ್ಟು ಮಾಡಿ ಅವರೆಲ್ಲರನ್ನ, ಅವರೂ ಸಹ ನನ್ನ ವಿದ್ಯಾರ್ಥಿಗಳೇ, ಈ ಶಿಕ್ಷಕರು ಕೂಡ ನನ್ನ ಶಿಕ್ಷಕರೇ ಅನ್ನುವಂತಹ ಬಾಂಧವ್ಯ ಬೆಸೆಯೋ ರೀತಿಯಲ್ಲಿ ಆ ಗ್ರಾಮ ಮತ್ತು ಈ ರಮೇಶ್ ಎನ್ನುವ ಶಿಕ್ಷಕರ ಮನೋಸ್ಥೈರ್ಯಕ್ಕೆ ಜೈಕಾರ ಹಾಕ್ಬೇಕನ್ಸುತ್ತೆ.
ವಿದ್ಯಾವಂತರಾದ್ವಿ, ನಮ್ಮ ಕೈಲಂತೂ ಓದೋಕ್ಕಾಗ್ತಿಲ್ಲ, ನಮ್ಮ ಮಕ್ಕಳನ್ನಾರು ಓದಬೇಕು ಅಂತ ಬಿಟ್ಟಿದ್ದೀವಿ, ಓದಲಿ ಅಂತ ಹೇಳಿ ಕಲಿಸ್ಕೊಡ್ತಾಯಿದ್ದೀವಿ. ಹಂಗಾಗ್ಬಿಟ್ಟು ಇವಾಗ ನಮಗೆ ಸರ್ಕಾರಿ ಶಾಲೆಯಲ್ಲಿ ಬಸವನಹಳ್ಳಿಯಲ್ಲಿ ರಮೇಶ್ ಮೇಷ್ಟ್ರು ಬಂದಾಗಲಿಂಟಲು 5ನೇ ಕ್ಲಾಸ್ವರೆಗೂ ನನ್ನ ಮಗನಿಗೆ ಆಯಿತು, ನನ್ನ ಮಗಳಿಗೆ ಆಯಿತು, ನನಗೊಬ್ರಿಗೆ ಅಂತ ಏನಿಲ್ಲ, ಎಲ್ಲ ಹುಡುಗರ್ಗು ರಾಜಣ್ಣ ಸಾಹೇಬರು ಅವರು ಇವರು ದಾನಿಗಳಿಂದ ಬುಕ್ಸು ಎಕ್ಸೈಜು ಎಲ್ಲ ಪ್ರತಿಯೊಂದು ಕೊಡಿಸ್ತಾ ಇದ್ದಾರೆ, ಇದು ಮಾಡ್ತಾಯಿದ್ದಾರೆ, ಚೆನ್ನಾಗಿ ವಿದ್ಯಾಭ್ಯಾಸ ಕಲಿಸ್ತಾ ಇದ್ದಾರೆ. ಹಂಗಾಗಿ ಓದ್ತಾ ಇದ್ದಾನೆ ಚೆನ್ನಾಗಿ. ಹಾಂ, ಟ್ಯೂಷನ್ ಗೀಷನ್ ಎಲ್ಲ ಮಾಡ್ತಾಯಿದ್ದಾರೆ. ಪ್ರತಿಯೊಂದು 6 ಗಂಟೆಯಿಂದ ಕ್ಲಾಸ್ ಸ್ಟಾರ್ಟ್ ಮಾಡ್ತಾವ್ರೆ. 6 ಗಂಟೆಯಿಂದನೇ ಕ್ಲಾಸು ಸ್ಟಾರ್ಟ್ ಮಾಡ್ತಾರೆ. ಸ್ಟಾರ್ಟ್ ಮಾಡಿದ್ದಾದಮೇಲೆ ಸಂಜೆ 6 ಗಂಟೆವರೆಗೂ ಇರ್ತಾರೆ. ಹಂಗಾಗ್ಬಿಟ್ಟು ಮಗ ಮುಂಚೆಗೆಲ್ಲ ಅಂದರೆ ನಾವೇ ಆ ತಿದ್ಬೇಕಾದ್ರೆ ಗೊತ್ತಾಗ್ತಿರ್ಲಿಲ್ಲ ನಮಗೆ. ಇವತ್ತು ಅವನು ABCD ಇಂಗ್ಲೀಷಲ್ಲಿ ಮಾತಾಡ್ತಾನೆ, ನಮಗೆ ಬರಲ್ಲ. ಅವನು ಇಂಗ್ಲೀಷಲ್ಲಿ ಮಾತಾಡ್ತಾನೆ, ನಮಗೆ ಬರಲ್ಲ. ಇವನು ಇಂಗ್ಲೀಷಾಗಿ ಮಾತಾಡಿದ್ರೆ ನಮ್ಗೆ ಒಳ್ಳೇದಾಗ್ತೈತೆ. ಅದು ಸರ್ಕಾರಿ ಶಾಲೆಯಿಂದ ಕಲ್ತಿರೋದಕ್ಕೆ ನಮಗೆ ಅವಲಂಬ ಆಗೈತೆ, ನಮ್ಗೆ ಒಳ್ಳೇದಾಗ್ತೈತೆ. ಹಂಗಾಗಿ ಸರ್ಕಾರಿ ಶಾಲೆ ಬೇಕು, ಸರ್ಕಾರಿ ಶಾಲೆಗೋಸ್ಕರನೇ ಇದು ಮಾಡ್ತಾಯಿದ್ದೀವಿ ಸರ್. ನಮಗೆ ಇನ್ನೂ ಒಂದು ಏನು ಗೊತ್ತಾ ಸರ್, ನಮಗೆ ನಾವು ಬಡವರು ರೈತರು, ಜೀವನ ಮಾಡಬೇಕು ಅಂದರೆ ಹೊಲ್ದಾಗೆ ಕೆಲಸ ಮಾಡಬೇಕು. ಮಳೆ ಬಂದರೆ ಬೆಳೆ, ಮಳೆ ಬರಲಿಲ್ಲ ಅಂದರೆ ಬೆಳೆ ಇಲ್ಲ.
ಏನು 32 ವರ್ಷದ ಇಂದ ಕೆಳಗಡೆ ಅಂತ ಯುವಕರು ಮೇಷ್ಟ್ರು ಕರೆದ್ಬಿಟ್ಟು ಹಿಂಗಲ್ಲಪ್ಪ ಹಿಂಗೆ ಆಗ್ಬೇಕು ನಮಗೆ, ನಮ್ಮ ಸ್ಕೂಲ್ಗೆ ಹಿಂಗೆ ಆಗಬೇಕು ಅಂತಂದರೆ ಮೇಷ್ಟ್ರು ಹೇಳಿದ್ದನ್ನು ಸಾರಾಸಗಟ್ಟವಾಗಿ ಕೇಳಿ ಅದನ್ನು ಕಂಪ್ಲೀಟ್ ಮಾಡ್ಕೊಡೋ ಅಂಥ ಯುವಕರು ಏನು ಒಂದು 80 ಜನ ಇದ್ದೀವಿ, ಅವರೆಲ್ಲರೂ ನಾವು ಮಾಡೇ ಮಾಡ್ತೀವಿ. ಯಾಕೆಂದರೆ ಮೇಷ್ಟ್ರು ನಮಗೆ, ನಾವು ಅವ್ರ ಕೈ ಕೆಳಗೆ ಓದದೇ ಇಲ್ದಿದ್ರು ಕೂಡ ಇವತ್ತು ಅವ್ರು ಮಾಡ್ತಾ ಇರೋಂಥ ಅಕ್ಷರಾಭ್ಯಾಸ ಅದನ್ನೆಲ್ಲ ನೋಡಿದ್ರೆ ನಾವು ನಮಗೆ ಅವ್ರನ್ನ ನೋಡಿ ನಮ್ಮ ಜೀವನದ ಮೌಲ್ಯಗಳನ್ನ ನಾವು ಕಲ್ತ್ಕೊಳ್ತಾ ಇದ್ದೀವಿ. ಇವತ್ತು ಚಿಕ್ಕ ಹುಡುಗನಾಗ ನಮ್ಗಂಥ ಪಾಠ ಸಿಗಲಿಲ್ಲ, ಆದರೆ ಇವತ್ತು ನಮ್ಮ ಮಕ್ಳಿಗೆ ಅವರು ಹೇಳ್ಕೊಡ್ತಾ ಇರೋದು ಇದನ್ನೆಲ್ಲ ನೋಡ್ಬಿಟ್ಟು ನಮಗೆ ಈಗ ಅನಿಸುತ್ತೆ, ಸೊ ನಮ್ಗೆ ಯಾಕೆ ಇಂಥ ಮೇಷ್ಟ್ರುಗಳು ಸಿಗಲಿಲ್ಲ, ನಮ್ಮ ಆವತ್ತಿನ ವ್ಯವಸ್ಥೆ ಯಾಕೆ ಹಿಂಗಿರಲಿಲ್ಲ, ನಮ್ಮ ಬಡತನ ನಮ್ಮದು ಕಾನ್ವೆಂಟ್ಗೆ ಕಳ್ಸೋ ಅಂಥ ಶಕ್ತಿ ನಮ್ಮ ತಂದೆ ತಾಯಿಗಳಿಗೆ ಇರಲಿಲ್ಲ ಅವತ್ತಿನ ಕಾಲದಲ್ಲಿ. ಬಟ್ ನಾವೆಲ್ಲ ಕಾನ್ವೆಂಟಲ್ಲಿ ಓದಲಿಲ್ಲ. ಇವತ್ತು ನಮ್ಮ ಮಕ್ಕಳಿಗೆ ಕಾನ್ವೆಂಟ್ ಕಳ್ಸೋ ಅಂಥ ಅವಶ್ಯಕತೆ ಏನಿಲ್ಲ. ಯಾಕೆಂದರೆ ಕಾನ್ವೆಂಟ್ಗಿಂತ 4 ಹೆಜ್ಜೆ ಮುಂದೆ ನಮ್ಮ ಬಸವನಹಳ್ಳಿ ಗ್ರಾಮದ ಶಾಲೆ ಈಗ ಆಲ್ರೆಡಿ ಡೆವಲಪ್ ಆಗಿ ಮುಂದೆ ಹೋಗ್ತಾ ಇದೆ. ಮೊನ್ನೆ ಒಂದು ಸಾಯಿ ಟ್ರಸ್ಟಿಂದ ನಮ್ಮ ಶಾಲೆಗೆ ಪ್ರಶಸ್ತಿ ಕೂಡ ಬಂದಿದೆ, ಅದೊಂದು ನಮಗೆ ಹಿರಿಮೆ.
ಅದೊಂದು ನಮಗೆ ಹಿರಿಮೆ ಮತ್ತು ತುಂಬ ಸಂತೋಷ. ನಮಗೆ ಹೇಳ್ಕೊಳ್ಳೋಕ್ಕೆ ನಮ್ಮೂರು ಸ್ಕೂಲು, ನಮ್ಮ ಮಕ್ಕಳು, ನಮ್ಮ ಗುರುಗಳು ಅಂತ ಹೇಳ್ಕೊಳ್ಳೋಕೆ ನಮ್ಗೆ ತುಂಬ ಹೆಮ್ಮೆ ಆಗ್ತದೆ.
ನಮ್ಮ ತುಮಕೂರು ಶೈಕ್ಷಣಿಕ ಜಿಲ್ಲೆ ಎಂದು ಹೆಸರಿರುವ ಜಿಲ್ಲೆಯಲ್ಲೇ ಎಷ್ಟೋ ಸರ್ಕಾರಿ ಶಾಲೆಗಳು ಇಂದು ಅಳಿವಿನಂಚಿನಲ್ಲಿದೆ. ಸರ್ಕಾರಿ ಶಾಲೆಗಳಿಗೆ ಅನುದಾನಗಳು ಬಂದ್ರೂ ಆಯಾ ಸ್ಥಳದ ಜನಪ್ರತಿನಿಧಿಗಳೇ ಅದರ ಉದ್ಧಾರಕ್ಕಾಗಿ ಮುಂದೆ ಬರ್ತಿಲ್ಲ. ನಮ್ಮ ಅಮೋಘ್ ಟಿವಿಯ ಮೂಲಕ ನಾವು ಹೇಳೋದಿಷ್ಟೆ, ಸರ್ಕಾರಿ ಶಾಲೆ ಅಂದ್ರೆ ಇತ್ತೀಚಿನ ದಿನಗಳಲ್ಲಿ ಬಡವರ ಶಾಲೆ ಎಂದೆನಿಸ್ಬಿಟ್ಟಿದೆ. ಸರ್ಕಾರಿ ಕೆಲಸ ಯಾರಿಗೆಲ್ಲ ಸಿಗಲಿದೆ ಅಲ್ಲಿ ಇನ್ನು ಮುಂದೆ ಸರ್ಕಾರಿ ಶಾಲೆ ವ್ಯಾಸಂಗ ಮಾಡಿದ ಮಕ್ಕಳಿಗೆ ಮಾತ್ರ ಸರ್ಕಾರಿ ಕೆಲಸ ಎಂದು ಸುಮಾರು 75% ಸರ್ಕಾರಿ ಶಾಲಾ ಮಕ್ಕಳಿಗೆ ಮೀಸಲು ಮಾಡಿದ್ರೆ ಸರ್ಕಾರಿ ಶಾಲೆಗಳು ಉಳಿತವೆ. ಖಾಸಗಿ ಶಾಲೆಗಳು ತಮ್ಮ ಕೈಲಿ ಏನು ಸಾಧ್ಯವೋ ಅದನ್ನ ಮಾಡಿ ಮುಂದಿನ ದಿನಗಳಲ್ಲಿ ಸರ್ಕಾರಿ ಶಾಲೆಗಳಿಗೆ ಸೆಡ್ಡು ಹೊಡೆಯುವ ಸ್ಥಿತಿ ಖಾಸಗಿ ಶಾಲೆಗಳಿಗೆ ಬಂದರೂ ಬರಬಹುದು. ಇನ್ನೊಂದು ವಿಷಯ, ಇಂತಹ ಬಸವನಹಳ್ಳಿ ಶಾಲೆಯ ರಮೇಶ್ ಎಂಬುವ ಶಿಕ್ಷಕರಿಗೆ ಮತ್ತಷ್ಟು ಸರ್ಕಾರಿ ಶಾಲೆಗಳ ಉದ್ಧಾರದ ಜವಾಬ್ದಾರಿ ಕೊಟ್ರೆ ನಿಮ್ಮ ಜೀವನದ ಒಂದು ಪುಣ್ಯ ಕೆಲಸ ಅಂತ ಹೇಳಿ ಸಾರ್ವಜನಿಕರೇ ನಿಮ್ಮನ್ನ ಹರಸಿ ಆಶೀರ್ವಾದಿಸ್ತಾರೆ ಅನ್ನೋದು ನಮ್ಮ ಅಮೋಘ ಟಿವಿಯ ಅಭಿಪ್ರಾಯ. ಪ್ರೋಗ್ರಾಂ ಪ್ರೊಡ್ಯೂಸರ್ ಕಿರಣ್ ಕಾರ್ತಿಕ್ ಜೊತೆ camera person Anjan Kumar, Amogh TV.